ಪೌರ ಕಾರ್ಮಿಕರ ರಾಜ್ಯಾಧ್ಯಕ್ಷರಾದ ಮೈಸೂರು ನಾರಾಯಣ್ರವರ ಅಧ್ಯಕ್ಷತೆಯಲ್ಲಿ ಹಾಗೂ ಬೆಂಗಳೂರು ನಗರ ಪೌರ ಕಾರ್ಮಿಕರ ಅಧ್ಯಕ್ಷರಾದ PN ಮುತ್ಯಾಲಪ್ಪನವರ ನೇತೃತ್ವದಲ್ಲಿ ಎಲ್ಲ ಪೌರ ಕಾರ್ಮಿಕರನ್ನು ಕಾಯಂಗೊಳಿಸಬೇಕೆಂದು ಏಪ್ರಿಲ್ 3ರಂದು ಅರಮನೆ ಮೈದಾನದಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ನಡೆಸಲಾಗುವುದು. ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು 192 ಬೇಗೂರು ಆಟದ ಮೈದಾನದಲ್ಲಿ ಮತ್ತು 193 ಅರಕೆರೆ ಸ್ಟೇಡಿಯಂನಲ್ಲಿ ಸಾವಿರಾರು ಪೌರ ಕಾರ್ಮಿಕರೊಂದಿಗೆ ಸಭೆ ನಡೆಸಲಾಯಿತು.
ಈ 25 ವರ್ಷಗಳಲ್ಲಿ ಹಲವಾರು ಹೋರಾಟಗಳನ್ನ ಮಾಡಿದ್ದೀವಿ. ಆ ಹೋರಾಟದಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರ. ನಮ್ಮ ಪದಾಧಿಕಾರಿಗಳು, ನಾವು ಜಿಲ್ಲಾಧ್ಯಕ್ಷ ಮುತ್ಯಾಲು ನಾವೆಲ್ಲ ಸೇರಿ ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ದೀವಿ, ಬಂಡಪ್ಪ ಪಾರ್ಕಲ್ಲಿ ಮಾಡಿದ್ದೀವಿ. ಅದೇ ರೀತಿ ಪ್ಯಾಲೇಸ್ ಗ್ರೌಂಡಲ್ಲಿ ಸಿದ್ದರಾಮಯ್ಯ ಹಿಂದೆ ಮುಖ್ಯಮಂತ್ರಿ ಆಗಿದ್ದು ಒಂದು ಸಮಾವೇಶ ಮಾಡಿದೆವು. ಮತ್ತು ನಮ್ಮ ಮಲ್ಲೇಶ್ವರಂ ಗ್ರೌಂಡಲ್ಲಿ ಒಂದು ಸಮಾವೇಶ ಮಾಡಿದ್ವಿ.
ಇಷ್ಟೆಲ್ಲ ಹೋರಾಟಗಳು ಮಾಡಿಕೊಂಡು ಇವತ್ತು ಕನಿಷ್ಠ ವೇತನ 2200 ರೂಪಾಯಿ ಸಂಬಳ. ನಮ್ಮ ಇಲ್ಲಿ ಇರ್ತಕ್ಕಂಥ ಒಂದು ಎಲ್ಲ ಮುಖಂಡಗಳ ಶ್ರಮದಿಂದ ಇವತ್ತು ಒಂದು ಬಲಿಷ್ಠವಾದ ಸಂಘಟನೆ ಮುಖಾಂತರ ನಾವು ಹೋರಾಟ ಮಾಡಿ, ಆ ಹೋರಾಟದ ಮುಖಾಂತರ ನಾವು ಇವತ್ತು ಇಷ್ಟೆಲ್ಲ ಕೆಲಸಗಳು ಆಗಿದೆ. ಇವತ್ತು ಈ ಸಂಘದ 25ನೇ ವರ್ಷದ ವಾರ್ಷಿಕೋತ್ಸವ ಅದು ನಮ್ಮ ಹಬ್ಬ. ಈ ಹಬ್ಬನ ನಾವೇ ಹಣ ಹಾಕ್ಬಿಟ್ಟು ನಾವೇ ಖರ್ಚು ಮಾಡಿ ಹಬ್ಬ ಆಚರಣೆ ಮಾಡಬೇಕು. ಅದು 3ನೇ ತಾರೀಕು ಪ್ಯಾಲೇಸ್.
3ನೇ ತಾರೀಕೆ ನೇತೃತ್ವದಲ್ಲಿ, ನಮ್ಮ ನೇತೃತ್ವ ಅಲ್ಲ, ಮೈಸೂರು ನಾರಾಯಣ ನೇತೃತ್ವದಲ್ಲಿ ನಾವೆಲ್ಲ ಮೇಸ್ತ್ರಿಗಳು, ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಹಾಗೂ ಎಲ್ಲ ನೇರ ವೇತನ ಪೌರಕಾರ್ಮಿಕರೆಲ್ಲ ಸೇರಿ 3ನೇ ತಾರೀಕು ಅದ್ಧೂರವಾಗಿ ಮಾಡ್ತೀವಿ. ಆದರೆ ನಮಗೆ ಒಂದು ನಮ್ಮ ಅಧ್ಯಕ್ಷರ ಮೇಲೆ ಒಂದು ಅಲಿಗೇಷನ್ ಮಾಡವ್ರೆ, ಅವ್ರ ದಡ್ಡರು ಬುದ್ಧಿ ಇಲ್ಲ. ಯಾಕಂದರೆ ಅವರು ಯಾವ ಸಮಾವೇಶನೂ ಮಾಡಿಲ್ಲ, ಯಾವ ಕೆಲಸನೂ ಮಾಡಿಲ್ಲ, ಸುಮ್ಮನೆ ಮಾತನಾಡೋದು ದೊಡ್ಡದಲ್ಲ. ಪೌರಕಾರ್ಮಿಕ ಕಾಯಂ ಆಗುತ್ತೆ ಅಂದ ತಕ್ಷಣ ಇವ್ರು ಹೊಟ್ಟೆಯವರಿಂದ ಈ ಥರ ಬೇಕು ಬೇಕಂತ ಫೇಕ್ ನ್ಯೂಸ್ಗಳಲ್ಲಿ ಮಾಡ್ತಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ನಾವು ಬೇಡನ್ನಲ್ಲ. ಆದರೆ ಒಳ್ಳೆ ಕೆಲಸ ಮಾಡೋರಿಗೆ ತೊಂದರೆ ಕೊಡಬೇಡ್ದಂತ ನಾನು ಅವ್ರಿಗೆ ವಿನಂತಿಸ್ಕೊತೀನಿ. ಅವ್ರು ಒಂದು 30,000 30,000 40,000 ಬರ್ತಾರೆ. ಇದಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ. ಆದರೆ ಅವತ್ತೆಲ್ಲ ಮಹಿಳಾ ಅಧ್ಯಕ್ಷರಾಗಲಿ, ಮಹಿಳೆಯರಾಗಲಿ, ನಮ್ಮ ಸಂಘಟನೆ ಎಲ್ಲ ಅಧ್ಯಕ್ಷರಾಗಲಿ ಅವತ್ತು ಮುಂದೆ ನಿಂತ್ಕೊಂಡು ಯಶಸ್ವಿ ಮಾಡ್ತೀವಂತ ನಾವು ಗಂಭೀರವಾಗಿ ಹೇಳ್ತಾ ಇದ್ದೀವಿ ನಾವು ಇವತ್ತು. ಯಾಕಂದರೆ ಅವ್ರು ಯಾರೋ ದೂರು ಸುಳ್ಳು ಅಪರಾಧ ಮಾಡೋರಲ್ಲ, ಅದಕ್ಕೋಸ್ಕರ ಆದರೂ ನಾವು ಅವ್ರ ಅಪ್ಪಣೆ ಮಾಡ್ತೀವಿ ಅಂತ ನಾವು ಇವತ್ತು ವಿನಂತಿಸ್ಕೊತೀವಿ. ಧನ್ಯವಾದ.
ನಮ್ಮ ರಾಜ್ಯ ಪೌರಕಾರ್ಮಿಕರ ಮಹಾಸಂಘದ ವತಿಯಿಂದ ಕಳೆದ 20 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಈ ಸಂಘ ಪ್ರಾರಂಭ ಆಗಿ 25 ವರ್ಷಗಳ ತುಂಬಿರೋದ್ರಿಂದ ಬೀದರಿಂದ ಚಾಮರಾಜನಗರ ತನಕ ನಾವು ಸಂಘಟನೆ ಮಾಡಿದ್ದೀವಿ. BBMP ಸೇರಿ ಈ ಸಂಘಟನೆ ಮುಖಾಂತರ ನಾವು ಹಲವಾರು ಹೋರಾಟಗಳನ್ನ ಮಾಡ್ಕೊಂಡ್ಬಂದಿದ್ದೀವಿ. ಮೊದಲನೇ ಹೋರಾಟ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಫ್ರೀಡಮ್ ಪಾರ್ಕಲ್ಲಿ ಕನಿಷ್ಠ ವೇತನ ಕೊಡಿ, ಕನಿಷ್ಠ ವೇತನ ಕೊಡ್ತಾ ಇರಲಿಲ್ಲ. ಕನಿಷ್ಠ ವೇತನ 5,800 ಇತ್ತು, ಆದರೆ ಬೆಂಗಳೂರಲ್ಲಿ 2,200 ರೂಪಾಯಿ ಕೊಡ್ತಾಯಿದ್ರು. ಕನಿಷ್ಠ ವೇತನ ಹೆಚ್ಚಳಕ್ಕಾಗಿ ನಾವು ಆಗ ಹೋರಾಟ ಮಾಡಿದೆವು. ಆಗ ಸ್ಥಳದಲ್ಲೇ ಸರ್ಕಾರ ಕಾರ್ಮಿಕ ಅಧಿಕಾರಿಗಳು ಬಂದು ಕನಿಷ್ಠ ವೇತನ ಘೋಷಣೆ ಮಾಡಿದ್ರು. ಎರಡನೇದಾಗಿ 7,000 ಸಂಬಳನ ಹೆಚ್ಚಿಗೆ ಮಾಡಬೇಕಂತೇಳಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಹೋರಾಟ ಮಾಡಿ ಅವ್ರ ಗಮನಕ್ಕೆ ತಂದು 7,000 ರೂಪಾಯಲ್ಲಿ ಬೆಂಗಳೂರಂಥ ನಗರದಲ್ಲಿ ಮನೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡಿಕೊಂಡು ಮಕ್ಕಳು ಓದಿಸೋದು ಇದೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿದ್ಮೇಲೆ 7,000ದಿಂದ 17,000 ರೂಪಾಯಿನ ಸಂಘನೇ ಮಾಡಿಸಿರೋದು. 17,000 ಆದ್ರೂ ಅದನ್ನು ಗುತ್ತಿಗೆದಾರರೇ ಕೊಡ್ತಾಯಿದ್ರು. ಗುತ್ತಿಗೆದಾರರು ಕಪಿ ಮುಷ್ಟಿಯಲ್ಲಿ ಸಿಗಾಕೊಂಡು ಪೌರಕಾರ್ಮಿಕರು ನರಳ್ತಾಯಿದ್ರು. ಗುತ್ತಿಗೆ ಪದ್ಧತಿ ರದ್ದಾಗಬೇಕಂತೇಳಿ ನಾವು ಮತ್ತೆ ಹೋರಾಟ ಮಾಡಿದಾಗ 2016ರಲ್ಲಿ ಆಗ ಬನ್ನಪ್ಪ ಪಾರ್ಕಲ್ಲಿ ದೊಡ್ಡ ಹೋರಾಟವನ್ನು ಮಾಡಿದ್ವು. ಆ ಹೋರಾಟದಲ್ಲಿ ನಮಗೆ ಜಯ ಸಿಕ್ಕಿದೆ. ಸರ್ಕಾರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಹುಶಃ ಭಾರತ ದೇಶದ ಯಾವುದೇ ರಾಜ್ಯದಲ್ಲಿ ಗುತ್ತಿಗೆ ಪದ್ಧತಿ ರದ್ದಾಗಿಲ್ಲ. ಎಲ್ಲ ರಾಜ್ಯದ ಎಲ್ಲ ಕಡೆ ಗುತ್ತಿಗೆ ಪದ್ಧತಿಯಲ್ಲೇ ಪೌರಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರು ಕೆಲಸ ಮಾಡ್ತಾಯಿದ್ದಾರೆ. ಆದರೆ ನಮ್ಮ ಸಂಘದ ಹೋರಾಟದ ಫಲವಾಗಿ ಇವತ್ತು ಗುತ್ತಿಗೆ ಪದ್ಧತಿ ರದ್ದಾಗಿದೆ. ನಂತರ ಗುತ್ತಿಗೆ ಪದ್ಧತಿ ರದ್ದಾದ್ರೂ ನಮಗೆ ಕೆಲಸದ ಭದ್ರತೆ, ಆರೋಗ್ಯದ ಭದ್ರತೆ, ಸಾಮಾಜಿಕ ಭದ್ರತೆ ಸಿಗಲ್ಲ ಅಂತೇಳಿ ಮತ್ತು ಬಸವರಾಜ ಬೊಮ್ಮಾಯಿಯವ್ರ ಕಾಲದಲ್ಲಿ ಕಾಯಮಾತಿ ಮಾಡಬೇಕಂತ 4 ದಿವಸ ಕರ್ನಾಟಕದಲ್ಲಿ ಕೆಲಸ ಬಂದ್ ಮಾಡಿ, BBMPಯಲ್ಲಿ ಸ್ವಚ್ಛತಾ ಕೆಲಸ ಬಂದ್ ಮಾಡಿ 4 ದಿನಗಳ ಕಾಲ ನಾವು ಹೋರಾಟ ಮಾಡಿದ್ಮೇಲೆ ಬಸವರಾಜ ಬೊಮ್ಮಾಯಿಯವರು ಕರೆಸಿ ಹೇಳಿದ್ರು, ನೀವು ಸ್ಟ್ರೈಕ್ ವಾಪಸ್ ತೊಗೊಳ್ಳಿ, ನಾನು ಕಾಯಂ ಮಾಡ್ತೀನಿ ಅಂತ. ಇಲ್ಲ ಇಲ್ಲ, ನೀವು ರೈಟಿಂಗೆಲ್ಲ ಕೊಡೋ ತನಕ ನಾವು ಕಾಯಂ ಎದ್ದೊಳ್ಳಲ್ಲ, ನಾವು ಮುಷ್ಕರ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ಮೇಲೆ ರೈಟಿಂಗಲ್ಲಿ ಕೊಟ್ಟರು. ಅದಾದಮೇಲೆ ಅವ್ರ ಕಾಯಮಾತಿಗೆ 11,000 ಸ್ಯಾಂಕ್ಷನ್ ಪೋಸ್ಟು ಜಾರಿ ಒಬ್ಬರು ಕೊಟ್ಟರು. ಅದರಲ್ಲಿ BBMPಗೆ 3,600 ಪೋಸ್ಟ್ ಸಿಕ್ತು. ಇಲ್ಲಿರೋದು ನಮಗೆ 14,800 ಜನ ಕೆಲಸ ಮಾಡ್ತಾಯಿದ್ರೆ 3,800 ಪೋಸ್ಟು ಸಾಲಲ್ಲ ಅಂದ್ಬಿಟ್ಟು ನಾವು ಮತ್ತೆ ಬಸವರಾಜ ಬೊಮ್ಮಾಯಿಯವ್ರ ಹತ್ರ ಅವ್ರ ಮನೆ ಮುಂದೆ ಎಲ್ಲ ಪೌರಕಾರ್ಮಿಕರು ನಾವೆಲ್ಲ ಹೋರಾಟ ಮಾಡಿದಾಗ ಅದನ್ನು ಹೆಚ್ಚಿಗೆ ಮಾಡ್ತೀನಂದರು. ಆಮೇಲೆ ಕಾಂಗ್ರೆಸ್ ಸರ್ಕಾರ ಬಂತು, ಸಿದ್ದರಾಮಯ್ಯನವ್ರು ಕ್ಯಾಬಿನೆಟಲ್ಲಿ ಮಡಗಿ ಅವ್ರಿಗೆ ಹೆಚ್ಚಿಗೆ ಮಾಡೋಕ್ಕೆ ಆದೇಶ ಮಾಡೋರು. ಇವತ್ತು ಈ ರಾಜ್ಯದಲ್ಲಿ 43,000 ಜನ ಪೌರಕಾರ್ಮಿಕರು ಕೆಲಸ ಮಾಡ್ತಾಯಿದ್ದಾರೆ. 29,000 ಜನಕ್ಕೆ ಕಾಯಮಾತಿ ಆಗಿದೆ. ಇನ್ನೂ 13,000 ಜನಕ್ಕೆ ಕಾಯಮಾತಿ ಆಗಬೇಕು. ಅದು ನಾವು ಸಮಾವೇಶದಲ್ಲಿ ಅದು ಮುಖ್ಯವಾಗಿ ಡಿಮ್ಯಾಂಡು ನಾವು ಇಡ್ತೀವಿ. ಜೊತೆಗೆ ಎರಡನೇದಾಗಿ ಲೋಡರ್ಸು, ಕ್ಲೀನರ್ಸು, ವಾಹನ ಚಾಲಕರು, ಅವರು ಕಸ ತುಂಬಿಕೊಂಡು ಹೋಗೋರು, ಕಸ ಜೊತೆನೇ ಕೆಲಸ ಮಾಡೋರು, ಅವ್ರನ್ನೂ ಸಹ ನೇರ ಪಾವತಿ, ಯಾಕಂದರೆ ಅವ್ರು ಇನ್ನೂ ಗುತ್ತಿಗೆಯಲ್ಲಿದ್ದಾರೆ, ಅವ್ರನ್ನೂ ನೇರ ಪಾವತಿ ತರೋದಕ್ಕೆ ಡಿಮ್ಯಾಂಡ್ ಆಗ್ತೀವಿ. ಈ ಥರ ಪ್ರಮುಖವಾದ 4-5 ಡಿಮ್ಯಾಂಡ್ಗಳನ್ನ ಹಾಕ್ಕೊಂಡು ನಾವು ಆ ಸಮಾವೇಶ ಮಾಡ್ತಾಯಿದ್ದೀವಿ. ಸಮಾವೇಶದ ಮುಖ್ಯ ಉದ್ದೇಶ 25 ವರ್ಷ ತುಂಬಿದ್ರಿಂದ ಸಿಲ್ವರ್ ಜುಬ್ಲಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪೌರಕಾರ್ಮಿಕರು ಬರ್ತಾರೆ. ಉಪ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರುಗಳು ಎಲ್ಲ ಬಂದು ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಯಾಕಂದರೆ ಪೌರಕಾರ್ಮಿಕರು ದೇಶದಲ್ಲಿ ಎಲ್ಲೂ ಈ ರೀತಿ ಸಂಘಟನೆಯಾಗಿ ಈ ರೀತಿ ಹೋರಾಟಗಳು ಮಾಡಿಕೊಂಡು ಅವರ ಬೇಡಿಕೆಗಳನ್ನ ಈಡೇರಿಸ್ಕೊಂಡಿಲ್ಲ. ಅಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಸಮಾವೇಶವನ್ನು ನಮ್ಮ ರಾಜ್ಯ ಸಂಘಟನೆಯಿಂದ ಇವತ್ತು ನಮ್ಮೆಲ್ಲ ಪದಾಧಿಕಾರಿಗಳು, ಮುಖಂಡರು ಎಲ್ಲ ನೇತೃತ್ವದಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ತಮ್ಮ ಬೆಂಬಲ, ಸಹಕಾರ ಎಲ್ಲ ಇರಬೇಕಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಜೈ ಭೀಮ್. ಕೆಲವರು ಕಿಡಿಗೇಡಿಗಳವರು ಮೊದಲು ಅವರು ಪ್ರಾಮಾಣಿಕವಾಗಿರಬೇಕು, ಬೇರೆಯವ್ರ ಬಗ್ಗೆ ಮಾತಾಡಬೇಕು. ಅವ್ರ ಬಗ್ಗೆ 108 ಇದ್ದಿದ್ದ ಆರೋಪಗಳಿವೆ. ಆದರೆ ಅವರು ನಿನ್ನೆ ದೂರದರ್ಶನ ಮಾತಾಡ್ತಾ ನಾರಾಯಣ ಸಂಘದವರು ಎಲ್ಲ 5-5 ಸಾವಿರ ವಸೂಲು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದಾರೆ. 5,000 ಯಾರೂ ವಸೂಲು ಮಾಡ್ತಾಯಿಲ್ಲ, 2,500 ವಸೂಲು ಮಾಡೋಕ್ಕೆ ತೀರ್ಮಾನ ಮಾಡ್ಕೊಂಡವ್ರೆ. ನಾನು ಹೇಳಿದ್ದೀನಿ ಕಾರ್ಮಿಕರಿಗಿದು ನಿಮ್ಮ ಹಬ್ಬ, 25ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾರೆ ಕಾರ್ಮಿಕರ ಹಬ್ಬ. ನಾವೇನು ಬೇರೆ ಶ್ರೀಮಂತರು ಬೇರೆಯವ್ರ ರೀತಿ ನಾವು ಬಂಡವಾಳಶಾಹಿಗಳು ದುಡ್ಡಿರೋರು ಇಲ್ಲ. ನೀವು ಯಾರು ಸಂಘದ ಸದಸ್ಯರಾಗಿದ್ರೋ, ಯಾರು ಸಂಘದಲ್ಲಿ ಮೆಂಬರ್ ಆಗಿದ್ರೋ, ಯಾರು ನಿಮಗೆ ಅನುಕೂಲ ಪರ್ಮನೆಂಟ್ ಆಗಿದೆಯೋ, ನೀವು ಕೈಯಿಂದ ಹಾಕ್ಕೊಂಡು ನೀವೇ ಊಟದ ವ್ಯವಸ್ಥೆ ಮಾಡಬೇಕು. ನೀವೇ ಟೆಂಟು, ಶಾಮಿಯಾನ, ಬರುವ ಅತಿಥಿಗಳಿಗೆ ಒಂದು ಗೌರವ ಅಭಿನಂದನೆ ಸಲ್ಲಿಸೋ ಕಾರ್ಯಕ್ರಮ ಆಗಬೇಕು. ಇದು ನಮ್ಮ ಹಬ್ಬ ಅಂತ ಹೇಳಿದ್ಮೇಲೆ ಕಾರ್ಮಿಕರು ಸಂತೋಷವಾಗಿ ಅವರು 2,500 ಕೊಡೋಕ್ಕೆ ಅವರು ಮೇಸ್ತ್ರಿಗಳ ಮುಖಾಂತರ ವಸೂಲು ಮಾಡಿಕೊಂಡು ಅವ್ರಿಗೆ ಕಾರ್ಯಕ್ರಮ ಯಶಸ್ಸು ಮಾಡ್ಕೊಳ್ಳೋಕ್ಕೆ ಅವರೇ ಸ್ವಂತ ಹಣ ಹಾಕ್ಕೊಂಡು ಮಾಡ್ತಾಯಿದ್ದಾರೆ ಅಷ್ಟೇ. ಇದರಲ್ಲಿ ಯಾವುದೇ ಭ್ರಷ್ಟಾಚಾರ ಇಲ್ಲ. ಭ್ರಷ್ಟಾಚಾರ ಅಂದರೆ ಕಾಯಂ ಮಾಡಿಸ್ತೇವೆ ಅಂತ 2 ಲಕ್ಷ ಕೇಳೋದು, 3 ಲಕ್ಷ ಕೇಳೋದು, 1 ಲಕ್ಷ ಕೇಳೋದು, 50,000 ಕೇಳೋದು, ಇದು ಭ್ರಷ್ಟಾಚಾರ. ಅವ್ರ ಮನೆ ಹಬ್ಬಕ್ಕೆ ಅವರು 2,000 ರೂಪಾಯಿ ಹಾಕ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಳ್ಳೋಕ್ಕೆ ಅವರು ತೀರ್ಮಾನ ಮಾಡ್ಕೊಂಡು ಮಾಡ್ತಾ ಇರೋದು, ಇದು ಸಂತೋಷ ಪಡಬೇಕು. ಇದರಲ್ಲಿ ಯಾರದೇ ಲೀಡರ್ಗಳದಾಗಲಿ ಸಂಘದ ಮುಖಂಡರುಗಳಿಗೆ ಯಾರ್ದೂ ಇದರಲ್ಲಿ ಪಾತ್ರ ಇಲ್ಲ. ಕಾರ್ಮಿಕರು ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಅವರು ಒಂದು ಪಾರ್ಟಿ ಕಾರ್ಯಕರ್ತ, ಅವರು ಒಂದು ಪಾರ್ಟಿ, ಅವ್ರ ಪಾರ್ಟಿ ಯಾವುದೋ ಒಂದು ಕಾರ್ಯಕರ್ತ ಆಗಿದ್ದಾರೆ. ಅವರು ಇವತ್ತು ನಮ್ಮ ಮುಖಂಡರ ಮೇಲೆ, ಮೇಸ್ತ್ರಿಗಳ ಮೇಲೆ ಹೇಳಿದ್ದಾರೆ, ಅದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ಅವ್ರ ಬಗ್ಗೆನೂ ಯಾರೋ ಬೈಲಪ್ಪ ಅಂತೇಳಿ ದಾಸರಳ್ಳಿ ಮೇಸ್ತ್ರಿಯ ಸೂಪರ್ವೈಸರ್ ಹೇಳಿದ್ದಾರೆ, ಅವ್ರು ಏನು ಎಷ್ಟು ಕಿರುಕುಳ ಕೊಟ್ಟಿದ್ದಾರೆ ಅಂತ. ಆ ರೀತಿ ತುಂಬ ಇದೆ ಅವ್ರ ಮೇಲೆ ಆರೋಪಗಳಿದೆ. ಅವ್ರು ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಭ್ರಷ್ಟಾಚಾರ, ಪೌರಕಾರ್ಮಿಕರ ಹೆಸರು ಹಿಡ್ಕೊಂಡು RT ಹಾಕ್ಕೊಂಡು, RTI ಹಾಕ್ಕೊಂಡು ಅವರೆಲ್ಲ ಮಾಡಿರೋದು ಎಲ್ಲ ಮಾಹಿತಿ ಇದೆ. ನಾವು ಮಾತಾಡಲ್ಲ, ಅವ್ರ ವಿಷಯ ಮಾತಾಡಲ್ಲ. ಅವ್ರು ಯಾರು ಸಣ್ಣ ಮನುಷ್ಯ, ಅವ್ರ ಬಗ್ಗೆ ನಮ್ಗೆ ಇದಿಲ್ಲ, ಅವ್ರನ್ನ ಬಿಟ್ಟಾಕ್ಬಿಟ್ಟು ನೆಗ್ಲೆಕ್ಟ್ ಮಾಡಿದ್ದೀವಿ ಅಷ್ಟೇ.
ಮತ್ತು ಎಲ್ಲ ವಿಭಾಗದ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಮೇಲ್ವಿಚಾರಕರಿಗೆ ಮೇಲ್ವಿಚಾರಕರಿಗೆ.